ಈಗ ಸೌಜನ್ಯ ತಕೊಂಡ್ರೆ ಒಂದು ವಿಷಯ ಮಾತ್ರ ಹೇಳಿ ನಿಲ್ಲಿಸ್ತೀನಿ. ಸೌಜನ್ಯ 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 ಅಂದರೆ ಫ್ಲವರ್ ಅಲ್ಲ, ಫೈಯರು. ಅದು ಇನ್ನೂ ಉರಿತಾನೇ ಇದೆ ನೋಡಿ. ಕೋರ್ಟಲ್ಲಿ ಅವಳದು ಒಳ ಉಡುಪು ಟೇಬಲ್ ಮೇಲೆ ಇಡ್ತಾರೆ. CBI ತನಿಖೆ ಮಾಡಿರೋದು, CBI, Central Bureau of Investigation. ಎಂಥ ತನಿಖೆ ಮಾಡಿದ್ದಾರೆ ಅಂದರೆ ಒಳ ಉಡುಪು ಇಡ್ತಾರೆ CBI. ಅವ್ರ ತಾಯಿ ಅದನ್ನು ನೋಡ್ತಾಳೆ, ಯಾರ್ದಮ್ಮ ಒಳ ಉಡುಪು? ನನ್ನ ಮಗಳದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಸರಣಿ ಕೃತ್ಯಗಳ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅನ್ನೋದನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ. ನೋಡಿ, ಒಂದು ಈ ಕೇಸನ್ನು ಎಲ್ಲೋ ಒಂದು ಕಡೆ ಯೂಟ್ಯೂಬರ್ಸ್ಗಳನ್ನು ಅವ್ರಿವ್ರನ್ನ ಎಲ್ಲೋ ಡೈಲ್ಯೂಟ್ ಮಾಡಿ ಈ ಕೇಸ್ನ ದಿಕ್ಕು ತಪ್ಪಿಸಿದ್ರು, ಅಥವಾ SIT ಒಂದು ತನಿಖೆ ನಡೀತಾ ಇದೆ ಅದರ ಒಂದು ರಿಸಲ್ಟ್ ಬರಲಿ, ಅಥವಾ ಈ ಚಿನ್ನಯ್ಯ ಅನ್ನೋನು ಹೇಳಿದ್ದೆಲ್ಲವೂ ಕೂಡ ಶುದ್ಧ ಸುಳ್ಳ, ಈಗಾಗಲೇ ಅವನ ಮೇಲೆ ಈಗಾಗಲೇ ಫಾಲ್ಸ್ ಅಲಿಗೇಷನ್ ಸ್ಟಾರ್ಟ್ ಆಗಿ ಆತನನ್ನು ಕೂಡ ಶಿವಮೊಗ್ಗ ಜೈಲಿಗೆ ಕಳಿಸೋ ಪ್ರಯತ್ನವೂ ಕೂಡ ನಡೆದಿದೆ. ಈ ಕೇಸ್ನಲ್ಲಿ ಒಂದು ಕಡೆ ಎಲ್ಲೋ ಒಂದು ಕಡೆ ಅಲ್ಲಿ ಏನೋ ನಡೆದಿದೆ, ಸಮಥಿಂಗ್ is there ಅನ್ನೋ ರೀತಿಯಾಗಿ ನಿಂತ್ಕೊಂಡವರು ವಕೀಲರು ಬಾಲನ್ ಸರ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಭಾಳಷ್ಟು ಪ್ರಶ್ನೆಗಳನ್ನು ಕೇಳೋದಿದೆ, ಯಾಕೆಂದರೆ ಈ ಕೇಸ್ ಇಲ್ಲಿಗೆ ಸ್ಟಾಪ್ ಆಗಿಬಿಡ್ತಾ ಅಥವಾ ಇನ್ನೇನೋ ಇದೆಯಾ ಅನ್ನೋ ರೀತಿಯಾಗಿ. ಸರ್, ಈಗ what stands for ಅಂತ, ಯಾಕೆಂದರೆ ಇಷ್ಟೆಲ್ಲ ಆಗಿ ಹೋಗಿಬಿಟ್ಟಿದೆ. ಈಗಲೂ ಬಾಲನ್ ಸರ್ ಅವ್ರ ತಲೆಯಲ್ಲಿ ಏನು ಓಡ್ತಾ ಇದೆ, ಈ ಕೇಸ್ನ ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ?
ನೋಡಿ, ಒಂದು 50 ವರ್ಷದಿಂದನೇ ಹೋರಾಟಗಳು ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಹೋರಾಟ ಹೊಸದಲ್ಲ, ಕಣ್ಣೀರು ಹೊಸದಲ್ಲ, ಸಾವು ಹೊಸದಲ್ಲ, ಹೊಸದಲ್ಲ, ಹಿಂಸಾಚಾರ ಹೊಸದಲ್ಲ, ಊತಾಕೋದು ಹೊಸದಲ್ಲ, ಜೀವಗಳು ನ್ಯಾಯ ಕೇಳುತ್ತೆ ಹೊಸದಲ್ಲ, ಹೋರಾಟಗಳು ಹೊಸದಲ್ಲ, ಇದು ನಡೀತಾನೇ ಇದೆ. ಈಗ 3/7/2025ಗೆ ಮೊದಲು, 3/7/2025 ನಂತರ. ಈಗ ಅದಕ್ಕೆ ಮೊದಲಿರೋದನ್ನೆಲ್ಲ ಒಂದೇ ಬಣ್ಣ ಹಚ್ಚಿ ಅನನ್ಯ ಸುಳ್ಳು, ಮುಸುಕುದಾರಿ ಸುಳ್ಳು, ಪ್ರತಿಯೊಂದು ಸುಳ್ಳು ಅನ್ನೋ ರೀತಿಯಲ್ಲಿ ಕೆಲವರು ಹೋಗ್ತಾ ಇದ್ದಾರೆ. ಮಾಧ್ಯಮಗಳು ಕೂಡ ಅಂದರೆ Republic Kannada, Republic English, Swarna TV, so ಈ ಥರ ಪಬ್ಲಿಕ್ TV, ಇದೆಲ್ಲ ಗೋಧಿ ಮೀಡಿಯಾ ಅದನ್ನೇ ಮಾಡ್ತಾ ಇದ್ದಾರೆ ಅನ್ನೋದು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಬಟ್ ಪ್ರಾಣಗಳು ಹೋಗಿದೆ, ಯಾರಿಂದ ಹೋಯ್ತು ಅದು ತನಿಖೆ ಮಾಡಬೇಕು. ಈಗ ಸೌಜನ್ಯ ತಕೊಂಡ್ರೆ ಒಂದು ವಿಷಯ ಮಾತ್ರ ಹೇಳಿ ನಿಲ್ಲಿಸ್ತೀನಿ. ಸೌಜನ್ಯ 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 ಅಂದರೆ ಫ್ಲವರ್ ಅಲ್ಲ, ಫೈಯರು. ಅದು ಇನ್ನೂ ಉರಿತಾನೇ ಇದೆ ನೋಡಿ. ಕೋರ್ಟಲ್ಲಿ ಅವಳದು ಒಳ ಉಡುಪು ಟೇಬಲ್ ಮೇಲೆ ಇಡ್ತಾರೆ. CBI ತನಿಖೆ ಮಾಡಿರೋದು, CBI, Central Bureau of Investigation. ಎಂಥ ತನಿಖೆ ಮಾಡಿದ್ದಾರೆ ಅಂದರೆ ಒಳ ಉಡುಪು ಇಡ್ತಾರೆ CBI. ಅವ್ರ ತಾಯಿ ಅದನ್ನು ನೋಡ್ತಾಳೆ, ಯಾರ್ದಮ್ಮ ಒಳ ಉಡುಪು? ನನ್ನ ಮಗಳದು.
ಹೌದಾ, ಹೆಂಗೆ ಬಂತು? ನನ್ನ ಮನೆಗೆ ಬಂದು ಒತ್ತಡ ಮಾಡಿ ಇದನ್ನು ಪೊಲೀಸರು ತಗೊಂಡು. ಮುಸುಕುದಾರಿ, ಅವನ ಹೆಸರು ಚಿನ್ನು, ಚಿನ್ನಯ್ಯ. ಚಿನ್ನಯ್ಯ ಒಂದು ವರ್ಷದಿಂದ ಅವನು ಹೇಳಿದ್ದು ನಿಜ. ಬೆಂಗಳೂರಲ್ಲಿ ಒಂದು ಸ್ವಾಮೀಜಿನ ಭೇಟಿಯಾಗಿದ್ದಾನೆ ನಿಜ. ಸ್ವಾಮೀಜಿನ ಭೇಟಿ ಆದ ಮೇಲೇ ತಿಮರೋಡಿ ಪರಿಚಯ ಆಯಿತು, ಮಟನ್ ಅವರ ಪರಿಚಯ ಆಯಿತು, ವಕೀಲರ ಪರಿಚಯ ಆಯಿತು. ಇವನ ಬಗ್ಗೆ ಸುಮಾರು ಜನ ಅವರೆಲ್ಲ ಡಿಸ್ಕಷನ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾನೆ, ಡೆಲ್ಲಿಗೆ ಹೋಗಿದ್ದಾನೆ, ಡೆಲ್ಲಿನಲ್ಲಿ ಅಫಿಡವಿಟ್ ಹಾಕಿದ್ದಾರೆ. ಅಲ್ಲಿ ನೀವು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಅವನು ಒಂದು ತಲೆ ಬುರುಡೆ ಮತ್ತು ಮೂಳೆ ತಗೊಂಡು ಪೊಲೀಸ್ ಠಾಣೆಗೆ ಹೋದ. ಇದೆಲ್ಲ ಕೂಡ ನಿಜ. ಅಷ್ಟುವರೆಗೆ ಅವನು ಹೇಳಿದ್ದೆಲ್ಲ ನಿಜ ಅಂದೇ ಅನಿಸ್ತಾ ಇದೆ. ಸುಳ್ಳು ಏನು ಹೇಳೋ ಕಾರಣನೇ ಇಲ್ಲ. ಯಾವತ್ತುವರೆಗೆ ನಿಜ? 4/7/2025ರಲ್ಲಿ FIR ಮಾಡಿದಾಗ ನಿಜ. 11/7/2025ರಲ್ಲಿ ಆತನ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದರು ನ್ಯಾಯಾಧೀಶರು, ಅಷ್ಟುವರೆಗೆ ನಿಜಾನೇ ಇತ್ತು. ಸಿಟ್ ಕಾನ್ಸ್ಟಿಟ್ಯೂಟ್ ಆಯಿತು, ಸಿಟ್ಟು ತನಿಖೆ ಆಯಿತು, ಅವರು ವಿಚಾರಣೆ ಮಾಡಿದರು, ನಿಜಾನೇ ಇತ್ತು. 23/8/2025 ಅವನ ವಕೀಲರು ಅವನ ಜೊತೆ ಇಲ್ಲ, ಅವನಿಗೆ ಪ್ರೊಟೆಕ್ಷನ್ ಕೊಟ್ಟವರು ಅವನ ಜೊತೆ ಇರಲಿಲ್ಲ, ಮಟನ್ ಅವರು ಅವನ ಜೊತೆ ಇರಲಿಲ್ಲ, ತಿಮರೋಡಿ ಅವನ ಜೊತೆ ಇರಲಿಲ್ಲ. ಅಂದರೆ ಉಲ್ಟಾ ಆಯಿತು, ಸೀದಾ ಆಯಿತು, ಬ್ಲಾಕ್ ವೈಟ್ ಆಯಿತು, ವೈಟು ಬ್ಲಾಕ್ ಆಯಿತು, ಸುಳ್ಳು ನಿಜ ಆಯಿತು, ನಿಜ ಸುಳ್ಳು ಆಯಿತು, ಫ್ಯಾಕ್ಟು ಫಿಕ್ಷನ್ ಆಯಿತು, ಫಿಕ್ಷನ್ ಫ್ಯಾಕ್ಟ್ ಆಯಿತು. ಈಗ ಆತನನ್ನು 23/8/2025ರಂದು ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದಾಗ ವಕೀಲರಿಲ್ಲ, ಕಾಸ್ ಆಫ್ ಅರೆಸ್ಟ್ ಇಲ್ಲ, ಗ್ರೌಂಡ್ಸ್ ಆಫ್ ಅರೆಸ್ಟು ಇಲ್ಲ, ಪರ ವಕೀಲರು ಇಲ್ಲ.
ಅವ್ರ ಪರ
ವಕೀಲರಿದ್ದಾನೆ 12 ದಿವಸ ಕಸ್ಟಡಿ ಕೊಟ್ಟರು, ಮತ್ತೆ 3 ದಿವಸ ಕೊಟ್ಟರು, ಮತ್ತೆ ಈಗ ಶಿವಮೊಗ್ಗ ಜೈಲಿಗೆ ಕಳಿಸಿದ್ದಾನೆ. ಏನೇ ಕಳಿಸಿದ್ದಾರೆ ಶಿವಮೊಗ್ಗ ಜೈಲ್ಗೆ ಅನ್ನೋದು ಪ್ರಶ್ನೆ. FIR register ಮಾಡಿದ್ದು 211 ರಿಜಿಸ್ಟರ್ ಮಾಡಂಗಿಲ್ಲ. ಪೊಲೀಸರು ತಪ್ಪು ಮಾಡಿದಾರ? ತಪ್ಪು ಮಾಡಿದ್ದಾರೆ. ಮತ್ತೆ ಅದೇ ಒಂದು ನಾನ್ ಕಾಗ್ನಿಸಬಲ್ ರಿಪೋರ್ಟಲ್ಲಿ 183 BNS statement ಹೆಂಗೆ ರೆಕಾರ್ಡ್ ಮಾಡಿದರು, ಅದನ್ನೂ ಪ್ರಶ್ನೆನೇ. ಮತ್ತೆ ಆತನನ್ನು ಬಂಧಿಸಿದ್ದಾರೆ 229 BNS. BNS ಅದು ನ್ಯಾಯಾಧೀಶರ ಮುಂದೆ ಕೋರ್ಟ್ ಪ್ರೊಸೀಡಿಂಗಲ್ಲಿ ಸುಳ್ಳು ಹೇಳಿದರೆ ಪೆರ್ಜುರಿ ಬರುತ್ತೆ. ಪೊಲೀಸರಿಗೆ ಹೆಂಗೆ ಅಧಿಕಾರ ಇತ್ತು, ಹೆಂಗೆ ಅದನ್ನು ರಿಜಿಸ್ಟರ್ ಮಾಡಿದ್ದಾರೆ?
ಮತ್ತು 248, 249, ಅವನು ಸುಳ್ಳು ಹೇಳಿದ್ದಾನೆ. ಯಾರ ಮುಂದೆ ಸುಳ್ಳು ಹೇಳಿದ್ದಾನೆ? ಅದು ನ್ಯಾಯಾಧೀಶರ ಮುಂದೆ ಹೇಳಿದರೆ ಮಾತ್ರ ಬರುತ್ತೆ. ಅಂದರೆ 250, 251 BNS, ಅದು ಯಾರನ್ನೋ ಶೀಲ್ಡ್ ಶೆಲ್ಟರ್ ಕೊಟ್ಟರೆ, ಅಂದರೆ ಯಾರೋ ಒಬ್ಬ ಕೊಲೆ ಮಾಡಿ ಬರ್ತಾನೆ, ಅತ್ಯಾಚಾರ ಮಾಡಿ ಬರ್ತಾನೆ, ಅವನಿಗೆ ಶೆಲ್ಟರ್ ಕೊಟ್ಟರೆ ಆ ಸೆಕ್ಷನ್ ಬರುತ್ತೆ. ಇವನು ಯಾರಿಗೆ ಶೆಲ್ಟರ್ ಕೊಟ್ಟ? ಅವನು ಯಾಕೆ ಜೈಲಿಗೆ ಕಳಿಸಿದ್ದಾರೆ? ಯಾವ ಕಾನೂನಿಂದ ಆಗುತ್ತೆ? ಇದೂ ಕ್ವಶನ್ ಮಾರ್ಕ್, ಕ್ವಶನ್ ಮಾರ್ಕ್. ಇದು ಕಾನೂನು ವಿರೋಧ. ಇದು ಒಂದು ವಿಷಯ. ಈಗ ಏನು ಮಾಡ್ತಾರೆ BJPನವರು, RSSನವರು, ವಿಶ್ವ ಹಿಂದೂ ಪರಿಷತ್ನವರು ಎಲ್ಲ ಕೂಡ ಹೋದರು. MLAಗಳು, ex-MLAಗಳು, ಸಚಿವರು ಎಲ್ಲರೂ ಕೂಡ ಹೋದರು. ಅಲ್ಲಿ ಹೋಗಿ 500 ಕಾರು, 300 ಕಾರೆಲ್ಲ ಹೋದರು. BJP president ಅವರು ಸೌಜನ್ಯ ಮನೆಗೆ ಹೋಗಿದ್ದಾರೆ. ನೀವು ಸುಪ್ರೀಂ ಕೋರ್ಟ್ ಹೋಗ್ಬೇಕಂದ್ರೆ ನಾವು ದುಡ್ಡು ಖರ್ಚು ಮಾಡ್ತೀವಿ. The point for consideration, 2012 ಯಾರು ಮುಖ್ಯಮಂತ್ರಿ? ಸದಾನಂದ ಗೌಡರು. ಅವರು ಸೌಜನ್ಯ ಗೌಡ, ಸದಾನಂದ ಗೌಡ ಮುಖ್ಯಮಂತ್ರಿ, ಅಶೋಕ್ ಗೃಹ ಮಂತ್ರಿ.
ಎಸ್, ಹೌದು.
ಅವ್ರದ್ದೇ ಆಡಳಿತ. ಏನಪ್ಪ ಸ್ವಾಮಿ ಮಾಡ್ತಿದ್ರಿ ನೀವು? ಏನ್ ಮಾಡಿದ್ರಿ? CBI ಈ ಥರ ಸುಳ್ಳು ಕೇಸ್ ಹಾಕಿದ್ದಾರೆ, ಏನು ಮಾಡ್ತಿದ್ರಿ ನೀವು? ಈಗ ಸುಪ್ರೀಂ ಕೋರ್ಟ್ಗೆ ಏನು ಹೇಳ್ತೀರಾ ನೀವು? ಸುಪ್ರೀಂ ಕೋರ್ಟ್ ಅಂದ್ರೆ ಇದು ಷಡ್ಯಂತ್ರ, ಪಿತೂರಿ ಅಂತಾರೆ, ಇದೇ ಪಿತೂರಿ. ಈಗ ಸಂತೋಷ್ ರಾವನ್ನ ಹೈಕೋರ್ಟ್ ಬಿಡುಗಡೆ ಆಗಿ ಮಾಡಿದ್ದಾರೆ, ಅದನ್ನು ಸುಪ್ರೀಂ ಕೋರ್ಟ್ಗೆ ಹಾಕೋದ? ಸುಪ್ರೀಂ ಕೋರ್ಟ್ ಅಂದ್ರೆ ಏನು ಅರ್ಥ ಅಂತ ಹೇಳ್ಬೇಕಲ್ಲ ಅವರು. ಸುಪ್ರೀಂ ಕೋರ್ಟ್ ಅಂದ್ರೆ ಏನಕ್ಕೆ? ಏನು ತನಿಖೆ ಸರಿಯಲ್ಲ ಅಂದ್ ಸುಪ್ರೀಂ ಕೋರ್ಟಾ? ಇಲ್ಲ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಸುಪ್ರೀಂ ಕೋರ್ಟಾ? ಇಲ್ಲ ನಿರಪರಾಧಿ ಅಂದು ಬಿಡುಗಡೆ ಆಗಿದ್ದಾನಲ್ಲ ಸಂತೋಷ್ ರಾವ್, ಫಿಮೋಸಿಸ್ ಕಾಯಿಲೆಯಲ್ಲಿ ಇರೋನು, ಮೆಂಟಲ್ ಡಿಸಾರ್ಡರ್ ಇರೋನು, ಅವನಿಗೆ ಮತ್ತೆ ಅಪೀಲ್ ಮಾಡಿ ಅವನೇ ಮಾಡಿದ್ದಂದು ಹೇಳ್ತೀರಾ? ಅದು ಕೂಡ ಹೇಳ್ಬೇಕಾಗತ್ತೆ. ಒಟ್ಟಾರೆ ಅಲ್ಲಿ ಕಣ್ಣೀರು, ಕಣ್ಣೀರು, ನೋವು, ಸಾವು ನಡೆದಿದೆ. ನೋವು ಸಾವಿಗೆ ಇದುವರೆಗೆ ನ್ಯಾಯ ಸಿಗಲಿಲ್ಲ.
ಏನ್ ಪಾಸಿಬಿಲಿಟೀಸ್ ಇದೆ ಸರ್ ಅವ್ರ ತಾಯಿಗೆ ಅಪೀಲ್ ಹೋಗ್ಲಿಕ್ಕೂ ಸುಪ್ರೀಂ ಕೋರ್ಟ್ಗೆ?
ಏನಕ್ಕೆ ಅಪೀಲ್ ಹೋಗೋದು? ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಲೆ?
ಏನೋ ರೀಸನ್ ಇಲ್ಲ.
ಏನು ನಿನ್ COD ಕೆಟ್ಟೋಯ್ತು, CID ತಪ್ಪು ಮಾಡಿದ್ದಾರೆ, CBI ನ್ಯಾಯ ಕೊಡಿಸ್ಲಿಲ್ಲ. ಎಂತ CBI? ಯಾರಾಗ್ಲೂ ನಗ್ತಾರೆ, ನಾಚಿಕೆ ಇಲ್ಲ CBIನವ್ರಿಗೆ. ನೀವು CBI ಅಂತ ಹೇಳ್ಕೊಳಕ್ ನಾಚಿಕೆ ಇರ್ಬೇಕು ನನಗೆ. ಏನ್ ಮಾಡಿದ್ಯಾ ನೀನು? ಈಗ ವಜೈನಲ್ ಸ್ವಾಬ್ ಏನಾಯ್ತು? ಅವಳು ಅತ್ಯಾಚಾರ ಆಗಿದೆ ಅಂದು ಡಾಕ್ಟರ್ಗಳು ಹೇಳಿದ್ದಾರೆ. ಸ್ವಾಬ್ ಅಲ್ಲಿ ಸೆಮನ್ ಇರ್ಬೇಕಲ್ಲ, ಏನಾಯ್ತು?
ಕೊಟ್ಟಿಲ್ಲ.
ಏನಾಯ್ತು?
ಆ ಹುಡುಗನ ಅರೆಸ್ಟ್ ಮಾಡಿದ್ರಲ್ಲ, ಅವಳದು ಏನಾಗಲೂ DNA profile ಇತ್ತ? ಏನಾಯ್ತು? 2012ರಲ್ಲಿ ಅಲ್ಲಿ CCTV ಫುಟೇಜ್ಗಳೆಲ್ಲ ಇತ್ತಲ್ಲ, ಏನಾಯ್ತು? ಲಾಸ್ಟ್ ಸೀನ್ ಸರ್ಕಮ್ಸ್ಟೆನ್ಸ್ ಯಾರು, ಎಲ್ಲಿತ್ತು? ಈ ತನಿಖೆನೇ ಮಾಡಿಲ್ಲ. ಸುಮ್ಮನೆ ಯಾರೋ ಒಬ್ಬನ್ನ ಅಮಾಯಕನ್ನ ಫಿಕ್ಸ್ ಮಾಡಿ ಮನೆಯಿಂದ ಒಲ ಉಡುಪು ತಂದು ಫಿಕ್ಸ್ ಮಾಡಿ ಮಾಡಿದ್ದೀರಾ. ಏನಕ್ಕೆ ಸುಪ್ರೀಂ ಕೋರ್ಟು? ಮೊದಲಿಂದ ತನಿಖೆ ಮಾಡಬೇಕಂದು ಕೊಡ್ತೀರಾ ಸುಪ್ರೀಂ ಕೋರ್ಟ್ಗೆ? ಇಲ್ಲಾಂದ್ರೆ ಇದನ್ನ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸರಿಗೆ ಕೊಡಬೇಕು. ನೀವು ಎಲ್ಲರೂ ತಪ್ಪು ಮಾಡಿದಿರಾ. ನಮ್ಗೆ ಏನಂದ್ರೆ CBI, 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 Central Bureau of Investigation, ಅದೇ ಸೂಪರ್ ನಮ್ಗೆ. ಹೆಂಗ್ ಸುಪ್ರೀಂ ಕೋರ್ಟ್ ಅದೇ ಥರ ಅದು. ಅದಕ್ಕೆ ಮೇಲೆ ಯಾರಿದ್ದಾರೆ? NIA, ಅವರು IPS ಆಫೀಸರೇ. ಆಯ್ತಾ? ಸೊ ಏನು ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ ಸ್ಟೇಷನ್ ಕೊಡ್ಬೇಕು ನೀವು.